ನಮಸ್ಕಾರಗಳು ನನ್ನೆಲ್ಲ ಪ್ರೀತಿಯ ವೀಕ್ಷಕರೇ, ಈ ಒಂದು ವಿಡಿಯೋ ಬಂದು gruhalakshmi_Yojaneya ಆರನೇ ಕಂತಿನ ಹಣದ ಬಗ್ಗೆ. ಮಾನ್ಯ ವೀಕ್ಷಕರೇ, ನಾನು ಈ ಮೊದಲೇ ನನ್ನ ಹಿಂದಿನ ವಿಡಿಯೋನಲ್ಲಿ ಹೇಳಿದಾಗೆ gruhalakshmi_Yojaneya ಆರನೇ ಕಂತಿನ ಹಣ ಇನ್ನೂ ಸಹ ಅಧಿಕ ಫಲಾನುಭವಿಗಳಿಗೆ ಬರಲಿಲ್ಲ. ಸರ್ಕಾರಿ ಅಧಿಕಾರಿಗಳ ಮಾಹಿತಿಗಳ ಪ್ರಕಾರ ಇನ್ನೂ ಸಹ ಶೇಕಡ ಐವತ್ತರಷ್ಟು ಫಲಾನುಭವಿಗಳಿಗೆ ಇನ್ನೂ ಜಮೆಯಾಗಬೇಕಷ್ಟೇ. ಇದಕ್ಕೆ ಕಾರಣವೆಂದರೆ ಈ ಬಾರಿ ಸರ್ಕಾರವು ಜಿಎಸ್ಟಿ ಪಾವತಿ ಮಾಡುವವರ ಅರ್ಜಿಯನ್ನು ಹಾಗೂ ಮೂರು ಮತ್ತು ನಾಲ್ಕನೇ ಕಂತಿನ ಹಣ ಬರದಿದ್ದವರ ಮರು ಅರ್ಜಿಯನ್ನು ಪರಿಶೀಲಿಸುತ್ತಿದ್ದು, ಇದರ ಸಲುವಾಗಿ ಭವಿಷ್ಯ ಆರನೇ ಕಂತಿನ ಹಣ ವಿಳಂಬವಾಗುತ್ತಿರಬಹುದು ಎಂದು ಕೆಲವು ಸರ್ಕಾರಿ ಅಧಿಕಾರಿಗಳಿಂದ ಸಿಗುವ ಮಾಹಿತಿ. ಇವತ್ತು ಮತ್ತು ನಾಳೆಯೊಳಗೆ ಈ ಜಿಲ್ಲೆಗಳಿಗೆ gruhalakshmi_Yojaneya ಆರನೇ ಕಂತಿನ ಹಣ ಜಮೆಯಾಗುತ್ತದೆ ಎಂಬ ಮಾಹಿತಿ ಸಿಕ್ಕಿದೆ. ಜಿಲ್ಲೆಗಳ ಹೆಸರುಗಳು ಮೈಸೂರು, ಹಾಸನ, ಮಂಡ್ಯ, ಹಾವೇರಿ, ದಾವಣಗೆರೆ, ತುಮಕೂರು, ಬೆಂಗಳೂರು ಗ್ರಾಮಾಂತರ ಮತ್ತು ಬೆಂಗಳೂರು ನಗರ. ವೀಕ್ಷಕರೇ, ಇನ್ನೂ ಹೊಸದಾಗಿ gruhalakshmi_Yojaneya ಅರ್ಜಿ ಸಲ್ಲಿಸುತ್ತಿರುವವರು ದಯವಿಟ್ಟು ನಿಮ್ಮ ನಿಮ್ಮ ಬ್ಯಾಂಕ್ ಖಾತೆಗಳಿಗೆ ಎನ್ಪಿಸಿಐ ಸೀಡಿಂಗ್ ಮಾಡಿಸಿಕೊಳ್ಳಿ. ಕಾರಣ ಇದು ಕರ್ನಾಟಕ ಸರ್ಕಾರದಿಂದ ಅಧಿಕೃತವಾಗಿ ಬಂದಿರುವ ಮಾಹಿತಿ. ಇದಕ್ಕೆ ಯಾವುದೇ ತರಹದ ಫೀಸ್ ನೀಡುವ ಅಗತ್ಯವಿಲ್ಲ. ನೀವು ಜಸ್ಟ್ ನಿಮ್ಮ ಪಾನ್ ಕಾರ್ಡ್, ಆಧಾರ್ ಕಾರ್ಡ್ ಜೊತೆಗೆ ನಿಮ್ಮ ಬ್ಯಾಂಕ್ ಖಾತೆ ಪುಸ್ತಕ ಜೊತೆಗೆ ಆಧಾರ್ ರಿಜಿಸ್ಟರ್ಡ್ ಮೊಬೈಲ್ ನಂಬರ್ ಇದಿಷ್ಟು ತೆಗೆದುಕೊಂಡು ನಿಮ್ಮ ನಿಮ್ಮ ಬ್ಯಾಂಕ್ಗಳಿಗೆ ಹೋಗಿ ಅಲ್ಲಿರುವ ಬ್ಯಾಂಕ್ ಅಧಿಕಾರಿಗಳಿಗೆ ಹೇಳಿದ್ರೆ ಸಾಕು, ಅವರು ಮಾಡಿಕೊಡುವರು. ಎರಡನೆಯದು, ಗೃಹಲಕ್ಷ್ಮಿ ಯೋಜನೆಗೆ ಹೊಸದಾಗಿ ಅರ್ಜಿ ಸಲ್ಲಿಸುವವರು ಅಥವಾ ಮರು ಅರ್ಜಿ ಸಲ್ಲಿಸುವವರು ದಯವಿಟ್ಟು ನಿಮ್ಮ ನಿಮ್ಮ ಹತ್ತಿರದ ಗ್ರಾಮೋನ್ ಅಥವಾ ಬೆಂಗಳೂರು ಒನ್ ಅಥವಾ ಸಿಎಸ್ಸಿ ಆಫೀಸ್ಗೆ ಹೋಗಿ ಇ ಕೆವೈಸಿಯನ್ನು ಮಾಡಿಸಿಕೊಳ್ಳಿ. ಇದಿಷ್ಟು ಈ ಒಂದು ವಿಡಿಯೋನಲ್ಲಿ. ಮಾನ್ಯ ವೀಕ್ಷಕರೇ, ನಿಮ್ಮ ಗಮನಕ್ಕೆ ನನ್ನ ಚಾನೆಲ್ನಲ್ಲಿ ನಾನು ನಿಮಗೆ ನೀಡುವ ಮಾಹಿತಿಗಳು ನಿಮ್ಮ ಮುಂದೆ ತರುವ ಮುಂಚೆ ಸಂಬಂಧಪಟ್ಟ ಅಧಿಕಾರಿಗಳನ್ನು ಅಥವಾ ಸಂಬಂಧಪಟ್ಟ ಸರ್ಕಾರಿ ಕಚೇರಿಗಳಲ್ಲಿ ನಾನೇ ಸ್ವತಃ ವಿಶ್ಲೇಷಿ ಅದರ ನಂತರವೇ ಅದರ ಬಗೆಗಿನ ವಿಡಿಯೋ ಮಾಡುವಂಥದ್ದು. ಅಂದ್ರೆ ನನ್ನ ಚಾನೆಲ್ನಲ್ಲಿ ಸಿಗುವ ಮಾಹಿತಿಗಳು ಎಂದೂ ಫೇಕ್ ಆಗಿರುವುದಿಲ್ಲ. ಇಲ್ಲಿ ನಿಮಗೆ ಈ ನನ್ನ ಚಾನೆಲ್ ಅನ್ನು ಸಂಪೂರ್ಣವಾಗಿ ನಂಬಬಹುದು. ಜೊತೆಗೆ ಯಾವುದೇ ರೀತಿಯ ಅಪಪ್ರಚಾರವನ್ನು ಈ ಚಾನೆಲ್ನಲ್ಲಿ ಎಂದೆಂದಿಗೂ ಮಾಡಲಾರೆವು. ಮಾನ್ಯ ವೀಕ್ಷಕರೇ, ನೀವೇನು ಮೊದಲ ಬಾರಿಗೆ ನನ್ನ ಚಾನೆಲ್ಗೆ ಬಂದವರಾದರೆ ಅಥವಾ ಇನ್ನೂ ಸಹ ಸಬ್ಸ್ಕ್ರೈಬ್ ಮಾಡಿಲ್ಲದಿದ್ದರೆ ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಚಾನೆಲ್ಗೆ ಸಪೋರ್ಟ್ ಮಾಡಿ. ಧನ್ಯವಾದಗಳು. ಜೈ ಕರ್ನಾಟಕ ಮಾತೆ, ಕನ್ನಡಾಂಬೆಗೆ ಜಯವಾಗಲಿ.